ಅಹಮದಾಬಾದ್ ಜಿಲ್ಲಾ ಸಹಕಾರಿ ಬ್ಯಾಂಕ್ನ ಸುವರ್ಣ ಶತಮಾನೋತ್ಸವ ಸಮಾರೋಪ ಸಮಾರಂಭದಲ್ಲಿಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭಾಗಿಯಾಗಿದ್ದರು. ಬಳಿಕ ಅವರು, ದಶಕಗಳಿಂದ ರೈತರ ಕಲ್ಯಾಣ ಮತ್ತು ಗ್ರಾಮೀಣ ಆರ್ಥಿಕತೆಯನ್ನು ಬೆಂಬಲಿಸುತ್ತಿದೆ. ಸಹಕಾರಿ ಬ್ಯಾಂಕಿನ ಕಾರ್ಯಚಟುವಟಿಕೆಯನ್ನು ಆಧುನೀಕರಣದಿಂದ ಲಕ್ಷಾಂತರ ಜನರ ಜೀವನವನ್ನು ಹೇಗೆ ಪರಿವರ್ತಿಸಬಹುದು ಎಂಬುದಕ್ಕೆ ಎಡಿಸಿ ಬ್ಯಾಂಕ್ ಒಂದು ಅತ್ಯುತ್ತಮ ಉದಾಹರಣೆಯಾಗಿದೆ ಎಂದರು. ಇದೇ ವೇಳೆ ಬ್ಯಾಂಕ್ ಉದ್ಯೋಗಿಗಳು, ರೈತರು ಮತ್ತು ಪ್ರದೇಶದ ನಿವಾಸಿಗಳೊಂದಿಗೆ ಸಂವಾದ ನಡೆಸುವ ಮೂಲಕ ಸೈಬರ್ ಸುರಕ್ಷತೆಯ ಕುರಿತು ಜಾಗೃತಿ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಇದಕ್ಕೂ ಮುನ್ನ ಅಮಿತ್ ಶಾ ಅಹಮದಾಬಾದ್ನಲ್ಲಿ
ખેડૂતોની ચિંતા બધું કરવાની સાથે જ આજ બેંક ઝીરો એનપીએમાં છે, ઝીરો એનપીએ. આપણે સૌ માટે ગર્વની વાત. મિત્રો, આપણી bank Ahmedabad district cooperative bank એ નાના માણસોની મોટી બેંક. આ 100 વર્ષના ઇતિહાસમાં અમદાવાદ ડિસ્ટ્રિક્ટ કોઓપરેટિવ બેંકે પાંચ પાંચ પેઢી સુધી અમદાવાદ જિલ્લાના લાખો ખેડૂતો અને પશુપાલકોના જીવનમાં સમૃદ્ધિ ભરવાનું કામ આ અમદાવાદ ડિસ્ટ્રિક્ટ કોઓપરેટિવ બેંકે.
ಇದಕ್ಕೂ ಮುನ್ನ ಅಮಿತ್ ಶಾ ಅಹಮದಾಬಾದ್ನಲ್ಲಿ 2024-25ನೇ ವರ್ಷದಲ್ಲಿ ಮರುಪ್ರಕಟಿಸಲಾದ 24 ಪುಸ್ತಕಗಳನ್ನು ಸಾಸ್ತು ಸಾಹಿತ್ಯ ಮುದ್ರಣಾಲಯ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
શાહ, ગુજરાત રાજ્યના માનનીય મુખ્યમંત્રી. ગુરુ વંદનાથી જ જીવનનો કલ્યાણ માર્ગ ઓપન થતો હોય છે, ખુલ્લો મુકાતો. યોગનિષ્ઠ આચાર્ય ભગવંત શ્રીમદ બુદ્ધિ સાગર સુરીશ્વર.
ಅಮಿತ್ ಶಾ, ಪುಸ್ತಕಗಳು ಜ್ಞಾನದ ಮೂಲ ಮಾತ್ರವಲ್ಲ, ಸಂಪ್ರದಾಯ ಮತ್ತು ಪರಂಪರೆಯ ವಾಹಕಗಳೂ ಆಗಿವೆ.
દેશમાં
ಕಡಿಮೆ ಬೆಲೆಗೆ ಪುಸ್ತಕಗಳನ್ನು ಪ್ರಕಟಿಸುವ ಮೂಲಕ ಸಾಸ್ತು ಸಾಹಿತ್ಯ ಮುದ್ರಣಾಲಯ ಸಂಸ್ಕೃತಿ, ಧರ್ಮ, ವಿಜ್ಞಾನ ಮತ್ತು ಸಂಶೋಧನೆಯ ಪ್ರಚಾರದಲ್ಲಿನ ಆರ್ಥಿಕ ಅಡೆತಡೆಗಳನ್ನು ನಿವಾರಿಸುವಲ್ಲಿ ಮಹತ್ವದ ಕೊಡುಗೆ ನೀಡುತ್ತಿದೆ ಎಂದರು.
હું મનપૂર્વક શ્રદ્ધાંજલિ આપવા માંગુ.